ನಮಸ್ಕಾರ ವೀಕ್ಷಕರೇ, janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಇದ್ದಾರೆ. ತಮ್ಮ ಬದ್ಧತೆ, ಕಳಕಳಿ, ಪ್ರಾಮಾಣಿಕತೆ ದಾನ ಸಮಾರಂಭಕ್ಕೆ ನಿರೂಪಕನಾದ ನಾನು ಶಂಕರ್ ಪ್ರಕಾಶ್. ಹಾಗೂ ರಾಜ್ಯ ಮಟ್ಟದ ಸರ್ವೋತ್ತಮ ಸೇವಾ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನ ಉದ್ಘಾಟಿಸಬೇಕಾಗಿ ಕೋರುತ್ತೇನೆ. ಬಂಧುಗಳೇ, ನಿಮ್ಮ ಜೋರಾದ ಚಪ್ಪಾಳೆಯೊಂದಿಗೆ ಈ ಪರಿಸರ ಸ್ನೇಹಿ ಕಾಯಕದಲ್ಲಿ ತಾವೆಲ್ಲರೂ ಸಹ ಸರ್ಕಾರದ ಜೊತೆಗಿದ್ದೇವೆ ಅನ್ನೋದನ್ನ ತಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ನೌಕರರ ಸಂಘದ ಸಹಯೋಗದೊಂದಿಗೆ ನಡೆಯುತ್ತಿರುವಂತಹ ರಾಜ್ಯ ಸರ್ಕಾರಿ ನೌಕರರ ದಿನಾಚರಣೆ 2020ಗೆ ನೌಕರರಿಗೆ ಅವರು ಸಲ್ಲಿಸುತ್ತಿರುವಂತಹ ಉತ್ತಮ ಸೇವೆಯನ್ನು ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗುತ್ತೆ ಈ ದಿನ. ತಮಗೆಲ್ಲರಿಗೂ ಆದರೂ ಸಹ ಇದೊಂದು ಸರ್ಕಾರ ನಿಮಗಾಗಿ ಮಾಡಿರುವಂತದ್ದು ನಗದು ರಹಿತ ಯೋಜನೆಗೆ ನಿಮ್ಮೆಲ್ಲರ ಅನುಮೋದನೆ ಇದೆ ಅಂತ ತಿಳ್ಕೊದಾಗಿ ಪುರುಷೋತ್ತಮ್ ಸಿಂಗ್ ಅವರು ಮೊಟ್ಟ ಮೊದಲನೇದಾಗಿ ಇದನ್ನು ಸ್ವೀಕಾರ ಮಾಡ್ತಾ ಇದ್ದಾರೆ. ಅದಾದ ಮೇಲೆ ಕೆ ಹಾಗೂ ನಂತರ ಕಲ್ಪನಾ ರಾಜ್ಯದ ಎಲ್ಲಾ ತರಬೇತಿ ಕೇಂದ್ರಗಳಲ್ಲಿ ಆಡಳಿತ ತರಬೇತಿ ಕೇಂದ್ರ ಅಂದ್ರೆ ATI ಮಾದರಿಯಲ್ಲಿ ಉನ್ನತೀಕರಿಸಿ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸಲಾಗ್ತಾ ಇದೆ. ವಿಶೇಷವಾಗಿ ಇದು ಐತಿಹಾಸಿಕ, ಇಡೀ ದೇಶಕ್ಕೆ ಮಾದರಿಯಾದಂತಹ ಈ ಒಂದು ಆನ್ಲೈನ್ ಕನ್ನಡ ಕೋರ್ಸ್ಗಳ ಪ್ರಾರಂಭವನ್ನ ಮುಖ್ಯಮಂತ್ರಿಗಳು ಚಾಲನೆಗೊಳಿಸಿದ್ದಾರೆ. ಅವರಿಗೆ.
ತಗೊಳ್ಳಿ, ತಗೊಳ್ತೀರಾ? ತಗೊಳ್ಳಿ, ಏನು ತಗೊಳ್ತೀರಾ? ಸರಿ, ಅದು ತಗೊಳ್ಳಿ, ಇನ್ನೂ ಆಗತ್ತೆ, ಇನ್ನೊಂದು 5 ನಿಮಿಷ ಆಗುತ್ತೆ. ಯಾರೋ ಫೋಟೋ ಬೇಕು.
ಲಲಿತಾ, ಜಂಟಿ ಕಾರ್ಯದರ್ಶಿ, ಕಾನೂನು ಇಲಾಖೆ, ಕರ್ನಾಟಕ ಸರ್ಕಾರ ಸಚಿವಾಲಯ. ಅದಾದ ನಂತರ ಸೋನಿಯಾ ವರ್ಣಿಕರ್, ಜಿಲ್ಲಾ ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿಗಳು, ಕೋಲಾರ ಜಿಲ್ಲೆ, ಕೋಲಾರ. ನಿಧಾನ, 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 ನಿಧಾನ. ಭಕ್ತರಾಜ್ ಪಾಟೀಲ್, ಉಪನಿರ್ದೇಶಕರು, ಭಾಷಾಂತರ ನಿರ್ದೇಶನಾಲಯ, ಬೆಂಗಳೂರು. ವಿಜಯ್ ಕುಮಾರ್ ಎಂ ಭತ್ತತ್, ಉಪಾಯುಕ್ತರು, ಶಿವಪ್ರಸಾದ್, ಅನಿತಾ ಭಾಸ್ಕರ್ ಹಾಗೂ ತಂಡ. ಜೋರಾದ ಕರ್ತಾಡವನ್ನು ಮಾಡೋದ್ರೊಂದಿಗೆ ಇವರೆಲ್ಲರಿಗೂ ಸಹ ಅಭಿನಂದನೆಗಳನ್ನ ಸಲ್ಲಿಸೋಣ. ದಯಮಾಡಿ ಪ್ರಶಸ್ತಿ ಪುರಸ್ಕೃತರು, ಸಿಬ್ಬಂದಿ ಮತ್ತು ಆಡಳಿತ.
ಈ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿರ್ತಕ್ಕಂಥ ರಾಜ್ಯದ ಉಪಮುಖ್ಯಮಂತ್ರಿಗಳಾದಂಥ ಶ್ರೀ DK. Shivakumar ಅವರ, ಈ ಸಮಾರಂಭದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಈ ಕ್ಷೇತ್ರದ ಶಾಸಕರು ಆದಂಥ ಶ್ರೀ ರಿಜ್ವಾನ್ ಅರ್ಷದ್ ಅವರ, ವಿಧಾನಸಭೆಯಲ್ಲಿ ಮುಖ್ಯ ಸಚೇತಕರಾದಂಥ ಶ್ರೀ ಅಶೋಕ್ ಪಟ್ಟಣ್ ಅವರೇ, ಶಾಸಕರಾದಂಥ ವಿಜಯ್ ಕಾಶಪ್ಪನವರೇ, ಮುಖ್ಯ ಕಾರ್ಯದರ್ಶಿಗಳಾದಂಥ ಶ್ರೀಮತಿ ಶಾಲಿನಿ ರಜನೀಶ್ ಅವರೇ, ಎಲ್ಲ ಹಿರಿಯ ಅಧಿಕಾರಿಗಳೇ, ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದಂಥ ಶ್ರೀ ಷಡಕ್ಷರಿ ಅವರೇ, ಎಲ್ಲ ಸರ್ಕಾರಿ ನೌಕರ ವರ್ಗದವರೇ, ಪ್ರಶಸ್ತಿ ಪುರಸ್ಕೃತರೇ, ಮಾಧ್ಯಮದ ಸ್ನೇಹಿತರೇ, ಇವತ್ತು ನಾವೆಲ್ಲರೂ ಕೂಡ ಸರ್ಕಾರಿ ನೌಕರರ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇದೇ ಸಂದರ್ಭದಲ್ಲಿ 2023ನೇ ಸಾಲಿನ ಸರ್ಕಾರಿ ನೌಕರರ ರಾಜ್ಯ ಮಟ್ಟದ ಸರ್ವೋತ್ತಮ ಸೇವಾ ಪ್ರಶಸ್ತಿಯನ್ನು ಕೂಡ ಪ್ರದಾನ ಮಾಡಿದ್ದೀವಿ. ಪ್ರತಿ ವರ್ಷ ಏಪ್ರಿಲ್ 21ನೇ ತಾರೀಕು ಸರ್ಕಾರಿ ನೌಕರರ ದಿನಾಚರಣೆಯನ್ನು ಆಚರಣೆ ಮಾಡ್ತಾರೆ. ಸರ್ಕಾರಿ ನೌಕರರ ದಿನಾಚರಣೆಯನ್ನು ಆಚರಣೆ ಮಾಡೋದು ಒಂದು ರೀತಿಯಲ್ಲಿ ನಾವು ಆತ್ಮಾವಲೋಕನ ಮಾಡ್ಕೋಬೇಕಾದಂಥ ದಿನ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ಈಗಾಗಲೇ DK Shivakumar ಅವರು ಹೇಳಿದ್ದಾರೆ, ನಮ್ಮ ಆಡಳಿತ ವ್ಯವಸ್ಥೆ ಹೇಗಿದೆ ಅಂತಂದರೆ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಮೂರು ವಿಭಾಗಗಳಿದ್ದಾವೆ. ಒಂದಕ್ಕೊಂದು ಪರಸ್ಪರ ಅನ್ಯೋನ್ಯವಾಗಿ ಕೆಲಸ ಮಾಡೋದು. ಅದ್ರ ಜೊತೆಗೆ ನಾಲ್ಕನೇ ಅಂಗನೂ ಕೂಡ ಇದೆ ಪ್ರಜಾಪ್ರಭುತ್ವದಲ್ಲಿ, ಅದು ಪತ್ರಿಕಾ ರಂಗ. ನಾವು ನೀವೆಲ್ಲ ಇರೋದು ಸಂವಿಧಾನದ ಧ್ಯೇಯೋದ್ದೇಶಗಳನ್ನು ಈಡೇರಿಸಲಿಕ್ಕೋಸ್ಕರ. ಸಮಾಜದಲ್ಲಿ ಅಸಮಾನತೆ ಇದೆ, ಬಡವರಿದ್ದಾರೆ, ಶ್ರೀಮಂತರಿದ್ದಾರೆ, ಅಕ್ಷರಸ್ಥರಿದ್ದಾರೆ, ಅನಕ್ಷರಸ್ಥರಿದ್ದಾರೆ, ಮೇಲ್ಜಾತಿಯವರಿದ್ದಾರೆ, ಕೀಳ್ಜಾತಿಯವರಿದ್ದಾರೆ. ಇವೆಲ್ಲ ಹೋಗ್ಬೇಕು. ಅಸಮಾನತೆ ಹೋಗಿ ಸಮಾನತೆ ಬರಬೇಕು. ನಮ್ಮ ಸಂವಿಧಾನದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ್ಕೊಂಡಿದ್ದೇವೆ, ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವ, ಇವು ಮೂರು ಇರಬೇಕು ಅಂತಕ್ಕಂಥದ್ದು. ಈ ಮೂರು ಆಧಾರ ಸ್ತಂಭಗಳು ನಮಗೆ.
ಪ್ರತಿಯೊಬ್ಬರಿಗೂ ಸ್ವಾತಂತ್ರ್ಯ ಇರಬೇಕು, ಪ್ರತಿಯೊಬ್ಬರು ಕೂಡ ಸಮಾನತೆಯಿಂದ ಬದುಕಬೇಕು, ಪ್ರತಿಯೊಬ್ಬರಿಗೂ ಸಮಾನ ಅವಕಾಶಗಳು ಸಿಗಬೇಕು, ಮತ್ತು ನಾವೆಲ್ಲರೂ ಕೂಡ ಅಣ್ಣ ತಮ್ಮದಿರಂತೆ ಬದುಕಬೇಕು, ಅಂದರೆ ಮಾನವೀಯತೆ ಇರಬೇಕು. ನಮ್ಮಲ್ಲಿ ಅನೇಕ ಜಾತಿಗಳಿದ್ದಾವೆ, ಧರ್ಮಗಳಿದ್ದಾವೆ. ಈಗ ನಾವು ಜಾತಿ ಯಾಕೆ ಬಂತು ಅನ್ನೋದ್ರ ಬಗ್ಗೆ ಮಾತಾಡೋಕ್ಕೆ ಹೋಗಲ್ಲ, ಧರ್ಮ ಹೇಗೆ ಹುಟ್ಕತ್ತು ಅನ್ನೋದ್ರ ಬಗ್ಗೆ ಮಾತಾಡೋಕ್ಕೆ ಹೋಗಲ್ಲ. ನಮ್ಮ ಸಂವಿಧಾನ ಜಾತ್ಯತೀತವಾಗಿ ಇರ್ತಕ್ಕಂಥ ಸಮಾಜ ನಿರ್ಮಾಣ ಆಗಬೇಕು ಅಂತ ಹೇಳ್ತದೆ. ಯಾವುದೇ ಒಂದು ಧರ್ಮದ ಆಧಾರದ ಮೇಲೆ ನಾವು ಈ ದೇಶವನ್ನು ಕಟ್ಟಬೇಕು ಅಥವಾ ನಮ್ಮ ಸಮಾಜವನ್ನು ನಿರ್ಮಾಣ ಮಾಡಬೇಕು ಅಂತ ಹೇಳೋದಿಲ್ಲ. ಎಲ್ಲ ಧರ್ಮಗಳು, ಎಲ್ಲ ಭಾಷೆಗಳು, ಎಲ್ಲ ಜನರು ಕೂಡ, ಎಲ್ಲ ಜಾತಿಗಳು ಒಂದೇ. ಜಾತಿಗಳಿದ್ದಾವೆ, ಧರ್ಮಗಳಿದ್ದಾವೆ, ಆದರೆ ಸಮಾನತೆ ಬರಬೇಕಾದ್ರೆ ಜಾತ್ಯತೀತವಾದಂಥ ರಾಷ್ಟ್ರ ನಿರ್ಮಾಣ ಆಗಬೇಕು. ಅದನ್ನೇ ಬಸವಣ್ಣ ಹೇಳಿರೋದು, ಅದನ್ನೇ ಬುದ್ಧ ಹೇಳಿರೋದು, ಅದನ್ನೇ ಅಂಬೇಡ್ಕರ್ ಹೇಳಿರೋದು, ಅದನ್ನೇ ಗಾಂಧೀಜಿ ಹೇಳಿರೋದು. ಈಗ ರಿಜ್ವಾನ್ ಪ್ರಸ್ತಾಪ ಮಾಡಿದ್ರು, DK Shivakumar ಕೂಡ ಪ್ರಸ್ತಾಪ ಮಾಡಿದ್ರು. ಸರ್ಕಾರದ ಕೆಲಸ ದೇವರ ಕೆಲಸ. ಸೊ ನಾವೆಲ್ಲರೂ ಕೂಡ, ನಾವು ಮತ್ತು ನೀವು ಮತ್ತೆ ನ್ಯಾಯಾಂಗ, ನಾವೆಲ್ಲರೂ ಕೂಡ ಸರ್ಕಾರದ ಕೆಲಸ ದೇವರ ಕೆಲಸ ಅಂತ ತಿಳ್ಕೋಬೇಕು. ಹಾಗಾಗಿ ನಾವು ಮಾಡ್ತಕ್ಕಂಥ ಕೆಲಸ ಸುಮಾರು 5.5 ಲಕ್ಷ ಸರ್ಕಾರಿ ನೌಕರರಿದ್ದಾರೆ. 5.5 ಲಕ್ಷ. ಸರ್ಕಾರಿ ನೌಕರರು, ಬೇರೆಯವರು ಬಿಡಿ, ಬೇರೆಯವರು ಇದ್ದಾರೆ. ಸರ್ಕಾರಿ ನೌಕರರು ದಿನಾಚರಣೆ ಇದು. ಅದರಿಂದ 5.5 ಲಕ್ಷ ಜನ ಇರಲ್ಲ, ಅವ್ರಿಗೆಲ್ಲ ಇವತ್ತು ಪ್ರಶಸ್ತಿ ತಗೊಂಡಿರ್ತಕ್ಕಂಥವ್ರು ಅವರೆಲ್ಲ ಸ್ಫೂರ್ತಿಯಾಗಬೇಕು.
ಮತ್ತು ಯಾರ್ಯಾರಿಗೆ ಪ್ರಶಸ್ತಿ ಸಿಕ್ಕಿದೆ ಅವ್ರ ಜವಾಬ್ದಾರಿ ಹೆಚ್ಚಾಗಿದೆ. ನೀವು ಒಳ್ಳೆ ಕೆಲಸ ಮಾಡಿದ್ದೀರಿ ಅಂಥೇಳಿ ನಿಮಗೆ ಪ್ರಶಸ್ತಿಗಳನ್ನು ಕೊಟ್ಟಿದ್ದಾರೆ. ಜನರು ಕೆಲಸ ಮಾಡಿದ್ದೀರಿ, ನಿರ್ಭೀತಿಯಿಂದ ಕೆಲಸ ಮಾಡಿದ್ದೀರಿ, ಜಾತಿ ಧರ್ಮ ನೋಡ್ದೇನೆ ಕೆಲಸ ಮಾಡಿದ್ದೀರಿ, ಅದಕ್ಕೋಸ್ಕರ ನಿಮಗೆ ಪ್ರಶಸ್ತಿಗಳನ್ನು ಸಿಕ್ಕಿದೆ. ಪ್ರಾಮಾಣಿಕವಾಗಿ ಮಾಡಿದ್ದೀರಿ ಅಂಥೇಳಿ ಪ್ರಶಸ್ತಿಗಳು ಸಿಕ್ಕಿದೆ. ಅದು ಬೇರೆಯವರಿಗೆ ಪ್ರೇರಣೆ ಆಗಬೇಕು, ಮಾರ್ಗದರ್ಶನ ಆಗಬೇಕು. ಮತ್ತು ನೀವು ಇನ್ನೂ ಹೆಚ್ಚು ಯಾರು ಪ್ರಶಸ್ತಿ ಪುರಸ್ಕೃತರಿದ್ದಾರೆ ಅವ್ರು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಹೆಚ್ಚು ಸೇವೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ನನಗೆ ಆಯ್ತಪ್ಪ, ಜೀವನದಲ್ಲಿ ಸರ್ವೋತ್ತಮ ಪ್ರಶಸ್ತಿ ಸಿಕ್ಬಿಟ್ಟದೆ, ಇನ್ನೇನು ಮಾಡಬೇಕಾದ ಅಗತ್ಯ ಇಲ್ಲ ಅಂತ ರಿಲ್ಯಾಕ್ಸ್ ಆಗೋದಲ್ಲ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ನೀವು ಜನಸೇವೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಈಗಾಗಲೇ ಪ್ರಸ್ತಾಪ ಮಾಡಿದಂತೆ ಪತ್ರಿಕೆಯವ್ರು ನೋಡ್ತಾ ಇರ್ತಾರೆ, ಕೋರ್ಟ್ನವ್ರು ನೋಡ್ತಾ ಇರ್ತಾರೆ, ನ್ಯಾಯಾಂಗ ನೋಡ್ತಾ ಇರ್ತದೆ. ಅವರು ನಮ್ಮ ತಪ್ಪುಗಳನ್ನು ತೋರಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ, ನ್ಯಾಯಾಂಗ ಶಿಕ್ಷೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತದೆ. ಈಗ ಕರ್ನಾಟಕ ರಾಜ್ಯ ಇದೆಯಲ್ಲ, ಒಂದು progressive state. Karnataka is a progressive state. ನಾನು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ನೌಕರರು ಅಲ್ಲಿ ಇಲ್ಲಿ ಕೆಲವರು ಇರ್ಬೋದು ತಪ್ಪುಗಳನ್ನು ಮಾಡಿದಂಥವ್ರು, ಆದರೆ ಮೆಜಾರಿಟಿ ನೌಕರರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿನೇ ಇವತ್ತು ನಾವು GST ಕಲೆಕ್ಷನ್ನಲ್ಲಿ ಎರಡನೇ ಸ್ಥಾನದಲ್ಲಿದ್ದೀವಿ ದೇಶದಲ್ಲಿ ಅಂತಂದರೆ, ಒಳ್ಳೆ ನೌಕರರು ಇಲ್ಲದೆ ಹೋದ್ರೆ ಕಷ್ಟ ಸಾಧ್ಯ ಆಯ್ತಿತ್ತ? ಅದರಿಂದ ಹೆಮ್ಮೆ ಇದೆ ನಮಗೆ. ಕರ್ನಾಟಕ ರಾಜ್ಯದ ನೌಕರರು GST ಕಲೆಕ್ಷನ್ನಲ್ಲಿ ಎರಡನೇ ಸ್ಥಾನ, ಮಹಾರಾಷ್ಟ್ರ ನಂಬರ್ 1, ನಂಬರ್ 2 ಕರ್ನಾಟಕ. ಹಾಗಂತೇಳಿ ನಮ್ಮ ಬೆನ್ನನ್ನು ನಾವೇ ತಟ್ಕೊಳ್ಳೋಕ್ಕಾಗಲ್ಲ, ನಾವು ಯಾವಾಗಲೂ ಎಚ್ಚರವಾಗಿರ್ಬೇಕಾಗತ್ತೆ. ಯಾಕೆಂದರೆ ಸಂವಿಧಾನ ಬಂದು 75 ವರ್ಷ ಆಯಿತು. ಈ 75 ವರ್ಷಗಳಾದರೂ ಕೂಡ ಸಂವಿಧಾನದ ಧ್ಯೇಯೋದ್ದೇಶಗಳು ಇನ್ನೂ ಜಾರಿಯಾಗಿಲ್ಲ ಅಲ್ವಾ? ಇನ್ನು ಬಡತನ ಇದೆ, ನಿರುದ್ಯೋಗ ಇದೆ, ಅಸಮಾನತೆ ಇದೆ, ಆರ್ಥಿಕ ಸಾಮಾಜಿಕ ಅಸಮಾನತೆಗಳು ಕಾಡ್ತಾ ಇದ್ದಾವೆ.
ಇವನ್ನೆಲ್ಲ ಹೋಗ್ಲಾಡಿಸ್ಬೇಕಾಗಿರ್ತಕ್ಕಂಥದ್ದು ನಮ್ಮ ಕರ್ತವ್ಯ ಅಲ್ಲ. ಈಗ ನಾವು ಬಸವಣ್ಣವರನ್ನು ಪೂಜೆ ಮಾಡ್ತೀವಿ, ಅಂಬೇಡ್ಕರ್ ಅವರನ್ನು ಪೂಜೆ ಮಾಡ್ತೀವಿ, ಗಾಂಧಿಯವರನ್ನು ಪೂಜೆ ಮಾಡ್ತೀವಿ. ಯಾಕಂತಂದ್ರೆ ಅವರು ಇಡೀ ಬದುಕಿನ ಉದ್ದಕ್ಕೂ ಕೂಡ ಸಮಾನತೆಗಾಗಿ ಹೋರಾಟವನ್ನು ಮಾಡಿದ್ರು, ಸಮಾಜದ ಪರಿವರ್ತನೆಗೆ ಪ್ರಯತ್ನವನ್ನು ಮಾಡಿದ್ರು. ಅದು ನಮ್ಮ ಜವಾಬ್ದಾರಿ ಇದೆ, ನಿಮ್ಮ ಜವಾಬ್ದಾರಿ ಇದೆ. ನಾವು ತಪ್ಪು ಮಾಡಿದ್ರು ತಪ್ಪೇ, ನೀವು ತಪ್ಪು ಮಾಡಿದ್ರು ತಪ್ಪೇ, ತಪ್ಪು ಎಲ್ಲ ಒಂದೇ. ನಾ ಎಲ್ಲ ರಾಜಕಾರಣಿಗಳನ್ನೆಲ್ಲ ಸರಿಯಾಗಿದ್ದಾರೆ ಅಂತ ಒಪ್ಕೊಳ್ಳೋಕೆ ತಯಾರಾಗಿಲ್ಲ, ಅಥವಾ ಸರ್ಕಾರಿ ನೌಕರರು ಕೂಡ ಎಲ್ಲರೂ ಸರಿ ಇದ್ದಾರೆ ಅಂತ ಕೂಡ ಒಪ್ಕೊಳ್ಳೋಕೆ ತಯಾರಾಗಿಲ್ಲ. ಒಟ್ಟಾರೆಯಾಗಿ ನಾವು ಒಳ್ಳೆಯ ಸಮಾಜ ನಿರ್ಮಾಣ ಮಾಡಲಿಕ್ಕೆ ಪ್ರಯತ್ನ ಮಾಡೋಣ. ಈ 75 ವರ್ಷ ಆದರೂ ಕೂಡ ಇನ್ನೂ ಅಸಮಾನತೆ ನಿರ್ಮಾಣ ಆಗಿಲ್ವಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ರಚನಾ ಸಭೆಯಲ್ಲಿ 1949 ನವೆಂಬರ್ 25ನೇ ತಾರೀಕು ಒಂದು ಭಾಷಣ ಮಾಡಿದ್ದಾರೆ. 1949 ನವೆಂಬರ್ 25ನೇ ತಾರೀಕು ನಮ್ಮ ಸಂವಿಧಾನ ಅಂಗೀಕಾರ ಆಗೋದಕ್ಕಿಂತ ಒಂದಿನ ಮುಂಚಿತವಾಗಿ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿದಲ್ಲಿ ಭಾಷಣ. ಏನಂತ ಭಾಷಣ ಮಾಡಿದ್ದಾರೆ ಅಂತಂದರೆ, 1950 ಜನವರಿ 26ನೇ ತಾರೀಕು ಸಂವಿಧಾನ ಜಾರಿಗೆ ಬರ್ತಾ ಇದೆ. ಅವತ್ತು ಎಂಥ ಸಮಾಜಕ್ಕೆ ನಾವು ಕಾಲಿಡ್ತಾ ಇದ್ದೀವಿ? ವೈರುಧ್ಯತೆ ಇರ್ತಕ್ಕಂಥ ಸಮಾಜಕ್ಕೆ ಕಾಲಿಡ್ತಾ ಇದ್ದೀವಿ. ಆರ್ಥಿಕ ಅಸಮಾನತೆ, ಸಾಮಾಜಿಕ ಅಸಮಾನತೆ ಇರ್ತಕ್ಕಂಥ ಸಮಾಜಕ್ಕೆ ಕಾಲಿಡ್ತಾ ಇದ್ದೀವಿ. ಅವರು ಒಂದು ಎಚ್ಚರಿಕೆ ಮಾತನ್ನು ಹೇಳಿದ್ರು, ನಮಗೆ ರಾಜಕೀಯ ಪ್ರಜಾಪ್ರಭುತ್ವ ಸಿಕ್ಕಿದೆ, ಸ್ವಾತಂತ್ರ್ಯ ಸಿಕ್ಕಿದೆ, ಆದರೆ ಆರ್ಥಿಕ ಪ್ರಜಾಪ್ರಭುತ್ವ, ಸಾಮಾಜಿಕ ಪ್ರಜಾಪ್ರಭುತ್ವ ಸಿಕ್ಕಿಲ್ಲ. ಇವು ಸಿಕ್ಕದೆ ಹೋದರೆ, ಈ ಅಸಮಾನತೆ ಹೋಗದೆ ಹೋದರೆ, ಈ ಸ್ವಾತಂತ್ರ್ಯದ ಸೌಧ ಇದೆಯಲ್ಲ, ಅದನ್ನು ಯಾರೋ ಅಸಮಾನತೆಯಿಂದ ನರಳ್ತಾರೆ, ಆ ಜನರೇ ಧ್ವಂಸ ಮಾಡಿಬಿಡ್ತಾರೆ, ಎಚ್ಚರಿಕೆಯಾಗಿರ್ಬೇಕು ಅಂತ ಹೇಳಿದ್ದಾರೆ. ಆ ಜನರೇ ಧ್ವಂಸ ಮಾಡಲಿಕ್ಕೆ ಸಾಧ್ಯತೆ ಇದೆ. ಅದರಿಂದ ನಮ್ಮ ಕೆಲಸದಲ್ಲಿ ಇವರಿಗೆಲ್ಲ ನಿಮಗೆಲ್ಲ ಅವಕಾಶ ಸಿಕ್ಕಿದೆ, ನಮಗೆಲ್ಲ ಅವಕಾಶ ಸಿಕ್ಕಿದೆ. ಭಾಳ ಜನ ಅವಕಾಶಗಳು ಇಲ್ಲದೇ ಇರ್ತಕ್ಕಂಥ ಜನ ಇದ್ದಾರೆ. ನಿಮ್ಗೆ ಅವಕಾಶ ಸಿಕ್ಕಿದೆ, ನಮ್ಗೆ ಅವಕಾಶ ಸಿಕ್ಕಿದೆ. ಒಂದು ಕೆಲಸ ಮಾಡಲಿಕ್ಕೆ ನಿಮಗೆ ಜನರ ಸೇವೆ ಮಾಡೋಕ್ಕೆ ಅವಕಾಶ ಸಿಕ್ಕಿದೆ, ನಮಗೂ ಜನರ ಸೇವೆ ಮಾಡಲಿಕ್ಕೆ ಅವಕಾಶ ಸಿಕ್ಕಿದೆ. ನಾವಿಬ್ಬರೂ ಸೇರಿ ಸಮಾಜನ ಬದಲಾವಣೆ ಮಾಡಲಿಕ್ಕೆ, ಪರಿವರ್ತನೆ ಮಾಡಲಿಕ್ಕೆ, ಯಾಕಂದರೆ ಒಂದು ದಿನದಲ್ಲಿ ಎರಡು ದಿನದಲ್ಲಿ ಪರಿವರ್ತನೆ ಆಗಲ್ಲ. ಭಾಳ ನಮ್ಮ ಜಾತಿ ವ್ಯವಸ್ಥೆ ಅಸಮಾನತೆ ಬೇರು ಬಿಟ್ಟಿದೆ. ಆ ಬೇರು ಸಹಿತ ಕಿತ್ತಾಕ್ಬೇಕಾದ್ರೆ it takes time. So ಅದಕ್ಕೋಸ್ಕರ ನಾವೆಲ್ಲ ಪ್ರಯತ್ನ ಮಾಡೋಣ ಅಂಥೇಳಿ ಇವತ್ತು ಯಾರ್ಯಾರಿಗೆ ಸರ್ವೋತ್ತಮ ಪ್ರಶಸ್ತಿ ಸಿಕ್ಕಿದೆ ಅವ್ರಿಗೆಲ್ಲರಿಗೂ ಕೂಡ ನಾನು ಸರ್ಕಾರದ ಪರವಾಗಿ, ಈ ನಾಡಿನ ಜನರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ನಿಮಗೆ ಆಯಸ್ಸು ಆರೋಗ್ಯಗಳೆಲ್ಲ ಕೊಡಲಿ, ಉಳಿದವ್ರಿಗೂ ಕೊಡಲಿ, ಉಳಿದವ್ರಿಗೂ ಕೊಡಲಿ. ನಾವು ನೀವೆಲ್ಲ ಎಷ್ಟು ದಿನ ಈಗ, ಯಾಕೆಂದರೆ ನಿಮಗೆ 60 ವರ್ಷ ಆದಮೇಲೆ ರಿಟೈರ್ಡ್ ಆಗ್ಬಿಡ್ತೀರಿ. ನಾವು ಕೂಡ ನಮಗೆ ರಿಟೈರ್ಮೆಂಟ್ ಇಲ್ಲ ರಾಜಕಾರಣಿಗಳಿಗೆ. ಆರೋಗ್ಯ ಸರಿ ಇಲ್ಲದೆ ಹೋದರೆ ಬಿಟ್ಬಿಡ್ಬೋದು ಅಷ್ಟೇ. ಇಲ್ಲ, ನಮಗೆ ರಿಟೈರ್ಮೆಂಟ್ ಇಲ್ಲ, ನಿಮಗೆ ರಿಟೈರ್ಮೆಂಟ್ ಇದೆ. ಮತ್ತು ನಮಗೆ ನೀವು ಬಯಸಿ ಬಂದಿದ್ದೀರಿ ಈ ಕೆಲಸಕ್ಕೆ, ಆದರೆ ನಾವು ನಮ್ಮನ್ನು ಯಾರೂ ಕರೆದಿಲ್ಲ, ನಾವೇ ಬಂದಿದ್ದೀವಿ. ಒಳ್ಳೆ ಕೆಲಸ ಮಾಡ್ತೀವಪ್ಪ, ಜನರ ಸೇವೆ ಮಾಡ್ತೀವಿ ಅಂತ ನಾವು ಬಂದಿದ್ದೀವಿ. ಅದರಿಂದ ನಾವು ನೀವೆಲ್ಲ ಒಳ್ಳೆ ಕೆಲಸ ಮಾಡೋಣ, ಸಮಾಜಮುಖಿಯ ಕೆಲಸ ಮಾಡೋಣ ಅಂತ ಹೇಳಿ ನಿಮ್ಮೆಲ್ಲರಿಗೂ ಶುಭ ಆಗಲಿ ಅಂತ ಹಾರೈಸಿ, ಮತ್ತು ಸರ್ಕಾರಿ ದಿನಾಚರಣೆ, ಸರ್ಕಾರಿ ನೌಕರರ ದಿನಾಚರಣೆ ಇದು 21ನೇ ತಾರೀಕು, ಏಪ್ರಿಲ್ 21ನೇ ತಾರೀಕು ಮಾಡ್ತಾ ಬಂದಿದ್ದೀವಿ. ಇದು ಯಾವಾಗ ಯಾಕೆ ಪ್ರಾರಂಭ ಆಯಿತು ಗೊತ್ತಲ್ಲ? ಗೊತ್ತೇನೆಯ ಷಡಕ್ಷರಿ? 4 ವರ್ಷದಿಂದ ಹಿಂದೆ ಇಲ್ಲಿ ಆಗಿತ್ತು. ಪ್ರತಿ ವರ್ಷ ಆಚರಣೆ ಮಾಡ್ತೀವಿ. ಏಕೆ ನಮ್ಮ ದೇಶದಲ್ಲಿ ICS ಅಂತ ಇತ್ತು. ICS ಹೋಗಿ IAS ಆಯಿತು. ಅದನ್ನು ವಲ್ಲಭಾಯ್ ಪಟೇಲರು ಉದ್ದೇಶಿಸಿ ಹೊಸ ಮೊದಲನೇ ಬ್ಯಾಚನ್ನು ಭಾಷಣ ಮಾಡ್ತಾರೆ. ಅದಕ್ಕೆ ಅವತ್ತಿನಿಂದ ಇದು ಸರ್ಕಾರಿ ನೌಕರರ ದಿನಾಚರಣೆ ಅಂತ ಆಚರಣೆ ಮಾಡ್ತಾ ಇದ್ದಾರೆ.
ಸೊ ಏನೇ ಆಗಲಿ, ನಿಮ್ಗೆಲ್ರಿಗೂ ಶುಭ ಆಗಲಿ ಅಂತ ಹಾರೈಸಿ, ಇಡೀ ರಾಜ್ಯದ ಜನರಿಗೆ ಶುಭ ಆಗಲಿ ಅಂತ ಹಾರೈಸಿ. ಯಾಕಂದರೆ ನಾವು ಸರ್ಕಾರ ಏನೇನು ಕಾರ್ಯಕ್ರಮಗಳನ್ನ ಮಾಡ್ತೀವಿ, ಅದನ್ನು ತಲುಪಿಸೋರು ನೀವೇ. ಜನರು ಮತ್ತು ಸರ್ಕಾರದ ಮಧ್ಯೆ ಇರ್ತಕ್ಕಂಥವ್ರು ನೀವೇ. ನೀವು ಒಳ್ಳೆಯ ಕೆಲಸ ಮಾಡಿದ್ರೆ ಒಳ್ಳೆಯ ಹೆಸರು ಬರ್ತದೆ, ಕೆಟ್ಟ ಕೆಲಸ ಮಾಡಿದ್ರೆ ಕೆಟ್ಟ ಹೆಸರು ಬರ್ತದೆ. ಅಫ್ಕೋರ್ಸ್ ರಾಜಕಾರಣಿಗಳು ಕೂಡ ಒಳ್ಳೆ ಕೆಲಸ ಮಾಡಬೇಕು, ನಿಮಗೆ ಸರಿಯಾದ ರೀತಿಯಲ್ಲಿ ಮಾರ್ಗದರ್ಶನ ಮಾಡಬೇಕು. ಆ ಕೆಲಸ ಮಾಡಲಿಕ್ಕೆ ನಮಗೆ ನಿಮಗೆಲ್ರಿಗೂ ಕೂಡ ಶಕ್ತಿ ಕೊಡಲಿ ಅಂತೇಳಿ ಪ್ರಾರ್ಥನೆ ಮಾಡಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.